ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Sparsha digital media. ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ ನಾವಿವತ್ತು ಬಂದಿರುವಂಥದ್ದು ಸುಬ್ರಹ್ಮಣ್ಯಕ್ಕೆ. ವಿಘ್ನ ವಿನಾಶಕ ವಿನಾಯಕನನ್ನು ನಾವು ಯಾವುದೇ ಕಾರ್ಯಕ್ರಮ ಮಾಡಬೇಕಿದ್ರೂ ಮೊದಲಾಗಿ ಪೂಜಿಸ್ತೇವೆ. ಹಾಗೆ ಈ ವಿಘ್ನ ವಿನಾಶಕ ಈ ಗಣೇಶನನ್ನು ಯಾವ ರೀತಿ ತಯಾರಿಸ್ತಾರೆ, ಯಾವ ರೀತಿ ಅವರ ಹವ್ಯಾಸವನ್ನು ಒಗ್ಗೂಡಿಸುತ್ತಾ ಈ ಗಣೇಶವನ್ನು ಯಾವ ರೀತಿ ಒಂದು ಒಳ್ಳೆಯ ಒಂದು ರೂಪ ಕೊಟ್ಟು ಮಾಡಿಕೊಡ್ತಿದ್ದಾರೆ ಅಂತ ಹೇಳಿ ನಾವಿಲ್ಲಿ ಬಂದಿರುವಂಥದ್ದು. ನೀವು ಗಣೇಶನನ್ನು ಇಲ್ಲಿ ತಯಾರಿಸಿದ್ದೀರಿ ಸುಮಾರು ವರ್ಷಗಳ ಮುಂಚೆ, ಹಾಗೆ ಯಾವ ರೀತಿ ತಯಾರಿಸ್ತೀರಿ?
ಹೌದು ಹೌದು ಹಾಂ. ಮೊದಲನೇದಾಗಿ ಇದು ನಾವು ಮೂಡಬಿದ್ರೆಯಿಂದ ಇದನ್ನು ಮಣ್ಣು ತಂದು, ಇದು ಆವೆ ಮಣ್ಣು ಅಂತ ಹೇಳ್ತಾರೆ ಅದಕ್ಕೆ, ಹಂಚಿನ ಮಣ್ಣು.
ಹಾಂ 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 ಅದು ಎಲ್ಲಿ ಉಂಟು ಮಣ್ಣು?
ಹಂಚ ಮಣ್ಣು ಇಲ್ಲಿ ಉಂಟು ನೋಡಿ. ಇದು ಆವೆ ಮಣ್ಣು, ಇದು ಹಂಚಿನ ಫ್ಯಾಕ್ಟ್ರಿಯಿಂದ ತರುವಂಥದ್ದು.
ಹಾಂ, ಹಂಚಿನ ಫ್ಯಾಕ್ಟ್ರಿಯಿಂದ ತರುವಂಥದ್ದು.
ಹೌದು, ಹಂಚಿನ, ಹೌದು.
ಹಾಂ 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 ಹಸಿ ಮಣ್ಣು.
ಇದು ಹಸಿ ಮಣ್ಣು ಅಂತ. ಹೌದು, ಇದನ್ನು ನಾವು ಗಣಪತಿ ತಯಾರಿಸುವಂಥದ್ದು.
ಹಾಂ, ಈ ಮಣ್ಣು ತಂದು ಇಲ್ಲಿ ಎಷ್ಟು ಬೇಕು ನೀವು ಅಷ್ಟು ತರ್ತೀರಿ ಫಸ್ಟಿಗೆ.
ಹಾಂ, ಹೌದು ಹೌದು ಹೌದು.
ಹಾಂ, ನಂತರ ಇಲ್ಲಿ ಎಷ್ಟು?
ತಂದು ಹೌದು, ಅದನ್ನು ಸ್ವಲ್ಪ ನಾವು ಮಣ್ಣನ್ನು ಸ್ವಲ್ಪ ಅದು ಗಟ್ಟಿಯಾಗದಾಗ ಅದನ್ನು ಸ್ವಲ್ಪ ನಾವು ಜಾಗ್ರತೆ ವಹಿಸಬೇಕು. ಅಂದರೆ ಅದಕ್ಕೆ ನೀರೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಒದ್ದೆ ಬಟ್ಟೆಯನ್ನು ಹಾಕಿ ಮುಚ್ಚಿಟ್ಟು ಅದನ್ನು ಸ್ವಲ್ಪ ನಾವು ಜಾಗ್ರತೆ ವಹಿಸಬೇಕು.
ಹಾಂ ಹಾಂ ಹಾಂ
ಇಲ್ಲ ಅದು ಗಟ್ಟಿಯಾಗಿ ಹೋಗ್ತದೆ.
ಹಾಂ
ಅದರಲ್ಲಿ ಗಣ ಗಣೇಶನ ವಿಗ್ರಹ ನಮಗೆ ಅದನ್ನು ರಚನೆ ಮಾಡಲಿಕ್ಕೆ ಆಗುವುದಿಲ್ಲ, ಕಷ್ಟ ಆಗ್ತದೆ ಒಣಗಿದ ಮೇಲೆ.
ಹಾಂ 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 ಅದನ್ನು ಹದ ಮಾಡಬೇಕು,
ಹೌದು ಹೌದು. ಅಲ್ಲ, ಅದು ಹದ ಅಲ್ಲಿ ಇರಬೇಕು, ಬಂದ ಹದ ಅಲ್ಲಿ ಇರಬೇಕು.
ಮೆತ್ತಗೆ ಬೇಕು.
ಹೌದು, ಮೆತ್ತಗಬೇಕು. ಇಲ್ಲದ್ರೆ ಅದು ಮತ್ತೆ ಜಾಸ್ತಿ ಕಲ್ಲು ಮಣ್ಣು ಇರಬಾರ್ದು ಅದರಲ್ಲಿ.
ಹಾಂ, ಕಲ್ಲೇನು ಮಿಕ್ಸ್ ಇರಬಾರ್ದು.
ಹೌದು, ಇರ್ಬೋದು.
ಹಾಂ ಹಾಂ
ಹಾಗೆ ಅದು ಫಿನಿಶಿಂಗ್ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ತದೆ.
ಹಾಂ ಹಾಂ
ಹಾಗಾಗಿ ಆಮೇಲೆ ಇದನ್ನು ನಾವು ಸ್ಟಾರ್ಟಿಂಗ್ ಒಂದು ಏನಾದರೂ ಒಂದು ಅದೇ ಮರದ ಪೆಟ್ಟು ತಂದು ಕೊಡ್ತಾರೆ ಅವರು.
ಹಾಂ ಈ ಮರದ ಮಣೆಯನ್ನು ಅವರೇ ತಂದು ಕೊಡ್ತಾರೆ.
ಹಾಂ, ಅವ್ರು ತಂದು ಕೊಡ್ತಾರೆ.
ಹಾಂ,
ಮತ್ತು ಅದಕ್ಕೆ ನಾವು ಈ ಕೆಲಸ ವಿಗ್ರಹದ ಮಣ್ಣನ್ನು ಜೋಡಿಸಿ ಜೋಡಿಸ್ತಾ ಅದಕ್ಕೊಂದು ಕಲಾ ಒಂದು ಕಲಾಕೃತಿಯ ಕಲಾ ಒಂದು ಆ ಒಂದು ವಿಗ್ರಹ ಒಂದು ಬರುವ ರೂಪದಲ್ಲಿ ಅದನ್ನು ಜೋಡಿಸ್ತಾ ಹೋಗ್ತೇವೆ.
ಮಣ್ಣನ್ನು ಹಾಂ ವಿಗ್ರಹ ಮಾಡುವಂಥದ್ದು. ಹಾಂ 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 ಅಪ್ ಹಾಂ ಹೌದು ಹೌದು ಹೌದು.
ಇನ್ನು ಪೈಂಟಿಂಗ್ ಆಗಬೇಕಷ್ಟೇ.
ಇದು ಪೇಂಟಿಂಗ್ ಆಗಬೇಕಷ್ಟೆ.
ಹೌದು, ಇದು ಗೌ ಗೌರಿಯ ವಿಗ್ರಹ ಅಂತ.
ಇದು ಅಂತ ಶಿ
ಚ ಚ ಹೌದು, ಚೌತಿಯ ಮುಂದಿನ ದಿವಸ ಅದನ್ನು ಇಟ್ಟು ಪೂಜೆ ಮಾಡ್ತಾರೆ.
ಹಾಂ ಗೌರಿಯ ವಿಗ್ರಹ. ಹಾಂ, ಪೂಜೆ ಮಾಡ್ತೀರಿ.
ಹೌದು
ಹಾಂ, ಇದೆಲ್ಲ ನೀವು ಇಲ್ಲೇ ಮಾಡುವಂಥದ್ದು.
ಹೌದು
ಇಲ್ಲಿ ಇಲ್ಲಿ ತಲೆಗೆ ಒಂದು ಕಿರೀಟ ಮಾಡಿದ್ದೀರಿ ನೋಡಿ.
ಹೌದು. ಅದು ಅದಕ್ಕೆ ಗೋಲ್ಡ್ ಕಲರ್ ಕೊಡಲಿಕ್ಕುಂಟು.
ಹಾಂ, ಅದಕ್ಕೆ ಗೋಲ್ಡ್ ಕಲರ್ ಕೊಡ್ಲಿಕ್ಕೆ ಉಂಟು.
ಹೌದು ಹೌದು ಹೌದು
ಇದು ತುಂಬ ಏಕಾಗ್ರ ಅಂತ ಮಾಡಬೇಕು, ಯಾಕಂದರೆ ಇದು ಹೌದು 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 ತುಂಬ ಸೂಕ್ಷ್ಮತೆ ಬೇಕು ನೋಡಿ.
ಹೌದು ಹೌದು ಹೌದು. ಸೂಕ್ಷ್ಮ ಕೆಲಸವಾದ ಕಾರಣ ಸ್ವಲ್ಪ. ಹೌದು ಹೌದು
ಇಲ್ಲಿ ಅಷ್ಟೊಂದು ಕಿರೀಟವನ್ನು ಮಾಡಬೇಕಿದ್ರೆ ಸುಮಾರು ಹೊತ್ತು ಸಮಯ ಕೂಡ ತಗೊಳ್ತದೆ.
ಹೌದು ಹೌದು ಹೌದು, ಸಮಯ ತಗೊಳ್ತದೆ ಅದಕ್ಕೆ. ಸಂಬಳ ಅಂತ ನಮಗೆ ಹಿಡಿಲಿಕ್ಕೆ ಆಗುವುದಿಲ್ಲ ಅದರಲ್ಲಿ.
ಹೌದು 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 ಹೌದು.
ಅದೊಂದು ನಮ್ಮ ಒಂದು ಆ ದೇವರ ಮೇಲೆ ಭಕ್ತಿ ಇಟ್ಟು ಮಾಡುವ ಕಾರಣ ಅದು ನಾವು ಅದನ್ನು ಸಂಬಳದಲ್ಲಿ ಕೇಳಲಿಕ್ಕೆ ಆಗುವುದಿಲ್ಲ.
ಹಾಂ, ಭಕ್ತಿ ಇಟ್ಟು ಮಾಡು.
ಹಾಂ, ಹಾಗೆ
ಹೌದು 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 ಹೌದು. ಇಲ್ಲಿ ಈ ಮನೆ ತಂದು ಅವರು ಕೊಡ್ತಾರೆ.
ಹೌದು, ತಂದು ಕೊಡುವಂಥದ್ದು. ಹೌದು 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 ಹೌದು
ಹಾಂ ಹಾಂ ನಂತರ ಇದನ್ನು ಇದಕ್ಕೆ ಮಣ್ಣು ಹೇಗೆಲ್ಲ ಬೇಕು ಹಾಗೆ ಅದಕ್ಕೆ ಒಂದು ಕಲಾಕೃತಿ ತರುವಂಥದ್ದು.
ಹೌದು ಹೌದು ಹೌದು.
ಆದರೆ ಒಂದು ಮೂರ್ತಿ ಮಾಡಲಿಕ್ಕೆ ನಿಮಗೆ ಎಷ್ಟು ಹೊತ್ತು ಟೈಮ್ ಬೇಕು ಅಂತ?
ಆಮೇಲೆ ಅವರಿಗೊಂದು ನಾಲ್ಕು ದಿವಸ,
ಒಂದು ಒಂದು ವಾರ ಹತ್ರ.
ಆ ಒಂದು ವಾರ ಬೇಕು.
ಅದು ಒಂದು ವಾರ ಒಂದು ವಾರ ಹಾಂ ಅದು
ಬಿಸಿಲು
ಹಾಂ ಒಂದು ಹಾಂ ಹಾಂ
ಹೌದು
ಚೆನ್ನಾಗಿದ್ರೆ ಬೇಗ ಒಣಗ್ತದೆ.
ಹಾಂ ಹಾಂ
ಹೌದು
ಒಂದು ಟೊಳ್ಳು ಟೊಳ್ಳು ಹೋಗ್ಬೇಕು
ಒಣಗಬೇಕು.
ಹೌದು
ಅದು.
ಹಾಂ ಹಾಂ
ಅದು ಫುಲ್ ಆದರೆ ಭಾರದಲ್ಲಿ ಎತ್ತಲಿಕ್ಕೆ ಆಗುದಿಲ್ಲ.
ಹೌದು
ಹಾಂ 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 ಒಣಗಿ ಆದ ಮೇಲೆ ಭಾರ ಕೂಡ ಸ್ವಲ್ಪ ಕಡಿಮೆ ಆಗ್ತದೆ, ಮತ್ತು ಗ ಅದಕ್ಕೆ ಸ್ವಲ್ಪ ಗಟ್ಟಿ ಬರ್ತದೆ.
ಹೌದು ಹೌದು ಹೌದು.
ಎತ್ತಲಿಕ್ಕೆ ಆಗ್ತದೆ.
ಹಾಂ ಹಾಂ ಇದಕ್ಕೆ ಯಾವ ಮೂರ್ತಿ ಮಾಡುವಂಥದ್ದು?
ಇದು ಶಾರದೆ.
ಹಾಂ, ಶಾರದೆ ಮೂರ್ತಿ ಮಾಡುವಂಥದ್ದು.
ಹ್ಞೂ
ಹಾಂ, ನೀವು ಹವ್ಯಾಸಿ?
ಅದೇ ಹವ್ಯಾಸಿ ಮಾತ್ರ.
ಹಾಂ, ಹವ್ಯಾಸಿ. ಹಾಂ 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 ಹಾಂ
ವರ್ಷಕ್ಕೊಮ್ಮೆ ಬಂದು ಇದನ್ನು ಮಾಡಿ ಹೋಗುದು. ಪೈಂಟಿನೆಲ್ಲ ಚಂದ್ರ ಅವರೇ ನೋಡಿಕೊಂಡು
ಹ್ಞೂ ಹ್ಞೂ ಹ್ಞೂ
ಹಾಂ ಯಾಕಂದರೆ ವರ್ಷಕ್ಕೊಮ್ಮೆ ಗಣೇಶನ ಹಬ್ಬ, ಹಾಗಾಗಿ ವರ್ಷಕ್ಕೊಮ್ಮೆ ಬಂದು ಕನಿಷ್ಠ ಸಮಯದಲ್ಲಿ ಒಂದು ಎರಡು ದಿನದಲ್ಲಿ ನಿಮ್ಮ ರಜೆ ಇದರಲ್ಲಿ ಬಂದು ಮಾಡಿ ಹೋಗುವಂಥದ್ದು.
ಮಾಡಿ. ಹೌದು, ಎಷ್ಟು ಆಗ್ತದೋ ಅಷ್ಟು ಅದು ರಜೆಯನ್ನು ಮಾಡಿ ಹೋಗುದು.
ಹಾಗಾಗಿ ಹವ್ಯಾಸಿ.
ಅದೇ ಕೃಷ್ಣ ಪ್ರಸಾದ್ ಅಂತ.
ನಿಮ್ಮ ಹೆಸರು ಸರ್? ಕೃಷ್ಣ ಪ್ರಸಾದ್ ಅಂತ. ಹಾಂ, ಇಲ್ಲೇ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಹಾಂ, ಸರಿ ಸರ್.
ಹಾಗೆ
ಇದು ಹಾಂ ಇದೆಲ್ಲ ಈಗ ರೆಡಿ ಆಗಿರುವಂಥದ್ದು ಗಣೇಶನ ಮೂರ್ತಿ.
ಹೌದು, ಅಲ್ಲ ಇದು ರೆಡಿ ಆಗಲಿಲ್ಲ ಇನ್ನೆಲ್ಲ, ಯಾವುದು ಇನ್ನೂ ಅನ್ಕಂಪ್ಲೀಟ್ ಎಲ್ಲ.
ಹಾಂ ಹಾಂ
ಇನ್ನೂ ಕೆಲವೆಲ್ಲ ಇದರಲ್ಲಿ ತುಂಬ ಕೆಲಸ ಬಾಕಿ ಇದೆ. ಇದರಲ್ಲಿ ಇದರಲ್ಲಿ ಆಗುವಂಥದ್ದು ಈಗ ಒಂದು ಅರ್ಧ ಕೆಲಸ ಮಾತ್ರ ಮಾತ್ರ ಅಷ್ಟೇ.
ಹಾಂ ಹಾಂ ಇದೀಗ ಪೈಂಟ್ ಎಲ್ಲ ಇಲ್ಲಿ ಮಾಡುವಂಥದ್ದು ನೀವು?
ಹೌದು, ನಾವೀಗ ಸ್ಪ್ರೇ ಪೈಂಟ್ ಮೊದಲೆಲ್ಲ ಕೈಯಲ್ಲೇ ಮಾಡ್ತಿದ್ದೆವು, ಇದು ಮಾಡಿ ಯಾವುದು ಶೇಡಿಂಗ್ ಮಾಡಿ.
ಹಾಂ, ಸ್ಪ್ರೇ ಪೈಂಟು. ಹಾಂ ಹಾಂ ಹಾಂ
ಅದು ಈಗ ನಾವು ಸ್ವಲ್ಪ ಮಿಷನಲ್ಲಿ ಒಂದು ಎರಡು ವರ್ಷದಿಂದ, ಈಗ ಎರಡು ವರ್ಷ ಆಯ್ತು ಈಗ ಮಿಷನಲ್ಲಿ ಸ್ವಲ್ಪ ಇದು ಮಾಡ್ತೇವೆ, ಸ್ಪ್ರೇ ಸ್ಪ್ರೇ ಪೈಂಟ್ ಸ್ಪ್ರೇ ಮಾಡಿ ಇದು ಮಾಡ್ತೇವೆ.
ಹಾಂ ಮಿಷನಲ್ಲಿ ಸ್ಪ್ರೇ ಮಾಡುವಂಥದ್ದು. ಹಾಂ, ಯಾಕಂದರೆ ಕೈಯಲ್ಲಿ ಮಾಡುವಾಗ ಸುಮಾರು ದಿನ ಬೇಕಿತ್ತು. ಹಾಂ, ಸ್ಪ್ರೇ ಆದರೆ ಈಗ ಸ್ವಲ್ಪ ಫಿನಿಶಿಂಗ್ ಕೂಡ ಕ್ಲೀನ್ ಬರ್ತದೆ.
ಹೌದೌದು ಹೌದು ಹೌದು ಹೌದು. ಮತ್ತು ಅದನ್ನು ಈ ಇದಕ್ಕೆ ಬಳಿದಂಥ ಪೈಂಟ್ ಉಂಟಲ್ಲ, ಅದನ್ನು ಅವರು ಬಾಂಬೆಯಿಂದ, ಅವರು ಕೃಷ್ಣ ಸರ್ ಅವರು ಬಾಂಬೆಯಿಂದ ತರಿಸಿದ್ದು.
ಹಾಂ ಹಾಂ
ಆಗ ಹೌದು ಹೌದು, ಇಲ್ಲಿಯ ಪೈಂಟೆಲ್ಲ ಅದಕ್ಕೆ ಸಹ ಸೂಟ್ ಆಗೋದಿಲ್ಲ ಅಂತ ಹಾಗೆ.
ಬಾಂಬೆಯಿಂದಲೇ ನೀವು ತರಿಸುವಂಥದ್ದು. ಹಾಂ, ಇದು ಗಣಪತಿಗೆ ಫಿನಿಶಿಂಗ್ ಆಗಿದೆ ಇದು.
ಇಲ್ಲ, ಆಗಲಿಲ್ಲ ಇನ್ನು. ಅದೇ ನೋಡಿ ಈ ದಾಡೆ ಅದು, ಆಮೇಲೆ ಇಲ್ಲಿ ನಾಮ, ಆಮೇಲೆ ಕಣ್ಣು, ಇಲ್ಲಿ ಕಿರೀಟ, ಹೌದು ಎಲ್ಲ ಹೌದು, ಇಲ್ಲಿ ಕೂದಲಿನ ಒಂದು ಫಿನಿಶಿಂಗ್ ಎಲ್ಲ ಆಗ್ಲಿಕ್ಕೆ ಉಂಟು ಎಲ್ಲ ಫುಲ್ಲು.
ಹಾಂ, ಕಣ್ಣೆಲ್ಲ ಏನು ಕೊಡಲಿಕ್ಕೆ ಉಂಟು. ಹಾಂ, ಕೂದಲಿದೆಲ್ಲ ಮಾಡಲಿಕ್ಕೆ ಉಂಟು.
ಹೌದು
ಹಾಂ, ಇದೀಗ ಸಣ್ಣ ಸಣ್ಣ ಗಣಪತಿ
ಹೌದು. ಇದು ಸುಬ್ರಹ್ಮಣ್ಯ ಮಠಕ್ಕೆ ಇರುವಂಥ ಗಣಪತಿ.
ಅದು ಸುಬ್ರಹ್ಮಣ್ಯ ಆ ಮಠಕ್ಕೆ.
ಹಾಂ ಹೌದು, ಮಠಕ್ಕೆ ಇರುವಂಥ ಗಣಪತಿ.
ಈಗ ಗಣಪತಿ ನಿಮಗೆ ಇಲ್ಲಿ ಆರ್ಡರ್ ಬರ್ತದಲ್ಲ ನಿಮಗೆ ಹೊರಗಡೆಯಿಂದ, ನಮಗೆ ಇಂಥ ದಿವಸ ನಮಗೆ ಇಂಥೊಂದು ಗಣಪತಿ ಬೇಕು ಅಂತ.
ಹೌದು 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 ಹಾಂ ಹೌದು ಹೌದು. ಅವರಿಗೆ ಅವರಿಗೆ ಮೂಲತಃ ಇಲ್ಲಿಯೇ ಮೊದಲಿಂದ ಸ್ಟಾರ್ಟ್ ಮಾಡಿದ ಕಾರಣ ಅವರಿಗೆ ಅದು ತುಂಬ ಕಡೆಯಿಂದ ಬರ್ತಾಯಿದೆ.
ಹಾಂ
ಅಂದರೆ ಒಂದು ಹತ್ತು ಹನ್ನೆರಡು ಕಡೆಯಿಂದ ಅವರಿಗೆ ಬರ್ತಾಯಿದೆ. ಅಂದರೆ ಅವರು ಮೊದಲು ಅವರೊಂದು ಮೂವತ್ತು ಮೂವತ್ತೈದು ವರ್ಷ ಅವರಿಗೆ ಇಲ್ಲಿಯ ಹೌದು ಹೌದು, ಇಲ್ಲಿ ಅಂದರೆ ಸಾರ್ವಜನಿಕ ಗಣೇಶೋತ್ಸವದ ಇಪ್ಪತ್ತೈದು ವರ್ಷ ಸಾರ್ವಜನಿಕ ಗಣೇಶೋತ್ಸವದ ಅವರು ಸ್ಟಾರ್ಟಿಂಗ್ ಅವರಲ್ಲಿ ಇಲ್ಲಿಂದ ಅವರಿಂದ ಅಲ್ಲಿಂದ ಮಾಡ್ತಾ ಈಗ ಐವತ್ತ ನಾಲ್ಕನೇ ವರ್ಷ ಅಲ್ಲ, ಅದು ಐವತ್ನಾಲ್ಕು ವರ್ಷ ಈಗ ಮಾಡ್ತಾ ಇದ್ದಾರೆ ಪ್ರಾಕೃತವಾಗಿ ಈಗ.
ಹಾಂ ಇಲ್ಲೇ ಮಾಡ್ತೇವೆ. ಐವತ್ನಾ ಹಾಂ ಒಂದು ಮೂವತ್ತೈದು ವರ್ಷದಿಂದ ಅವರು ಹವ್ಯಾಸಿ ಗಣಪತಿ ಮಾಡುವವರು.
ಹಾಂ ಹೌದು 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 ಹೌದು, ಹವ್ಯಾಸ ಗಣಪತಿಯಾಗಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಯಾಕಂದರೆ ನನಗೆ ನನಗಿಂತ ಜಾಸ್ತಿ ಅವರಿಗೆ ಪರಿಚಯ. ಯಾಕಂದರೆ ನನಗೊಂದು ಮೂರು ಮೂರು ಗಣಪತಿ ಬರ್ತಾಯಿದೆ ಅಷ್ಟೆ.
ಹಾಂ ಹೌದು ಹೌದು ಹಾಂ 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 ಹಾಂ
ಹಾಂ, ಅವರಿಗೆ ಅಂತ ಜಾಸ್ತಿ ಬರ್ತದೆ, ಎಕ್ಸ್ಪರ್ಟ್ ಅಂತ.
ಎಕ್ಸ್ಪರ್ಟ್. ಹಾಂ ಹಾಂ
ಹಾಂ ಹಾಗಾಗಿ
ಅಂದರೆ ಅಲ್ಲಿ ಒಂದು ತುಂಬ ಸಣ್ಣ ಗಣಪತಿ ಇದೆ ನೋಡಿ, ತುಂಬ ಸಣ್ಣ ಇದೆ.
ಹೌದೌದು ಹೌದು ಹೌದು ಹೌದು, ಅದು ಮನೆಯಲ್ಲಿ ಪೂಜಿಸುವಂಥದ್ದು ಮನೆ.
ಆ ಮನೆಗೆ ಪೂಜಿಸುವಂಥದ್ದು.
ಹೌದು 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 ಹೌದು.
ಆ ಮನೆಗೆ ಪೂಜಿಸಲಿಕ್ಕೆ ಕೂಡ ನೀವು ಕೊಡ್ತೀರಿ?
ಇದು ಏನಂದರೆ ಈಗ ಇದು ನೀಲಿ ಗಣಪತಿ. ಯಾಕಂದರೆ ಅವರು ಮದ್ ಈ ಸುಬ್ರಹ್ಮಣ್ಯ ಮಠದವರು ಮಾಧ್ವ ಸಂಪ್ರದಾಯದ ಆದ ಕಾರಣ, ಅದು ಅವರು ಆ್ಯಕ್ಚುಲಿ ವೈಷ್ಣವ ಭಕ್ತರಲ್ಲ, ಆದ ಕಾರಣಕ್ಕೆ ಅವರಿಗೆ ಒಂದು ಇಷ್ಟವಾದಂಥ ಒಂದು ಇದನ್ನು ಅವರು ಆ ರೂಪದಲ್ಲಿ ಅವರು ನಂಬುವಂಥ ಒಂದು ಅವ್ರದ್ದೊಂದು ಪದ್ಧತಿ.
ಹಾಂ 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 ಹೌದು. ಹಾಂ, ಗಣಪತಿಗೆ ಇದರಲ್ಲಿ ಬಣ್ಣ ಕೊಡುವುದರಲ್ಲಿ ಕೂಡ ಒಂದೊಂದು ಇದಿದೆ.
ಹೌದು ಹೌದು, ಅವರವರ ಇದಕ್ಕೆ ಅನು ಇದು ಭಕ್ತಿಗೆ ಅನುಸಾರ ಅನುಸಾರವಾಗಿ.
ಹಾಂ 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 ಹಾಗೆ. ಇದು
ಇದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಇರುವಂಥದ್ದು ಗೌರಿ ಅದು.
ಗೌರಿ ಅಲ್ಲಿ.
ಹಾಂ ಹೌದು, ಗೌರಿ ಅದು.
ಹಾಂ ಹಾಂ
ಇದು ಆಮೇಲೆ ಇಲ್ಲಿ ಅದರದ್ದು ಗಣಪತಿ ಒಳಗಡೆ ಉಂಟು ಅಲ್ಲಿ. ಅದು ಇದರ ಇದರ ಒಟ್ಟಿಗೆ ಇನ್ನೊಂದು ಗಣಪತಿ ಹೋಗ್ತದೆ.
ಹಾಂ
ಹೌದು, ಒಳಗಡೆ ಉಂಟು ಸಣ್ಣ ಗಣಪತಿ ಒಂದು ಅಲ್ಲಿ ಉಂಟು, ಅದನ್ನು ನೋಡಿ ಬೇಕಿದ್ರೆ.
ಹಾಂ
ಅದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಇಡುವಂಥ ಗಣಪತಿ ಅದು.
ಹಾಂ ಹಾಂ ಇದು ಇದೆಂತ ಪೈಂಟಿಂಗ್ ಮಾಡುವಂಥದ್ದು?
ಹಾಂ, ಇದು ಪೇಂಟಿಂಗ್. ಇದು ಕಾರ್ತಿಕ್ ಹರಿಹರ ಅವರು, ಪೋಲ್ಯ, ಕಾರ್ತಿಕ್ ಪೋಲ್ಯ ಅಂತ ಇವರ ಹೆಸರು.
ಹಾಂ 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 ಹರಿಹರದವರು.
ಹೌದು, ನನಗೆ ಸಂಬಂಧದಲ್ಲಿ ಭಾವ ಆಗ್ತದೆ.
ಹಾಂ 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 ಅವರು ಕೂಡ ನಿಮ್ಮ ಜೊತೆ.
ಹಾಗಾಗಿ ಹೌದು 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 ಹೌದು
ಯಾಕಂದರೆ ಈ ಟೈಮಲ್ಲಿ ನಿಮಗೆ ತುಂಬ ಬ್ಯುಸಿ ಇರ್ತದೆ. ಹಾಂ, ಗಣಪತಿ ಮಾಡುವಂಥದ್ದು ಈಗ ಮಾತ್ರ ವರ್ಷದಲ್ಲಿ ಒಮ್ಮೆ ಮಾತ್ರ ಹೆಚ್ಚಾಗಿ ಮೂ ಗಣಪತಿ ಮೂರ್ತಿ ಮಾಡಲಿಕ್ಕೆ ಇರುವಂಥದ್ದು.
ಹೌದು ಹೌದು ಹೌದು. ನನಗೆ ನನಗೆ ನನ್ನ ಮೂಲತಃ ಕೆಲಸ ಇದ್ದಲ್ಲ, ನನ್ನ ಬೋರ್ಡ್ ಬರೆಯುವಂಥದ್ದು ಮತ್ತು ಚಿತ್ರಕಲೆಯಲ್ಲಿ ಇಂತಿಷ್ಟು ಅಂತ ದುಡ್ಡು ಹೇಳುವುದಿಲ್ಲ, ನಾನು ಇಂತಿಷ್ಟು ಅಂತ ಹೇಳ್ತೇನೆ.
ಹಾಂ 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 ಹಾಂ
ನಂದಂದರೆ ನನಗೆ ನಾನು ಒಂದು ಶಾಪ್ ಒಂದು ಹಾಕಿದ್ದು ಮಾಡೋ ಕಾರಣ ಅದರಲ್ಲಿ ಆಗಬೇಕಲ್ಲ, ಆದ ಕಾರಣ ನಾನು ಒಂದು ಇಂತಿಷ್ಟು ರೇಟ್ ಅಂತ ಹೇಳ್ತಾರೆ.
ಹೌದೌದು. ಹಾಂ, ನಿಮಗೆ ಜೀವನ ನಿರ್ವಹಣೆಗೂ ಇದು ಇದಾಗಬೇಕು. ಹೌದು.
ಅವರು ಇಂತಿಷ್ಟು ರೇಟ್ ಅಂತ ಹೇಳುದಿಲ್ಲ, ಅವರು ಹವ್ಯಾಸ ಕಲಾವಿದರು ಆದ ಕಾರಣ.
ಹಾಂ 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 ಇದೀಗ ಇಲ್ಲಿ ಸೊಂಡಿಲು ಮಾಡಿದಿರಿ.
ಹೌದು
ಇದು ಸೊಂಡಿಲು ಕೂಡ ಅಷ್ಟೇ ಜಾಣ್ಮೆಯಿಂದ ಮಾಡಬೇಕು,
ಹೌದು, ಅದಕ್ಕೆ ಒಮ್ಮೆಗೆ ಅದನ್ನು ನಾವು ಅದನ್ನು ಮಣ್ಣನ್ನು ಅದಕ್ಕೆ ಇದು ಮಾಡಿಕೊಂಡು ಆಗುವುದಿಲ್ಲ, ಅದು ಅಲ್ಲಿ ಕಟ್ಟಾಗ್ತದೆ ಅಂತ.
ಒಮ್ಮೆಗೆ ಮಾಡಲಿಕ್ಕೆ ಆಗುದಿಲ್ಲ. ಹಾಂ, ಒಂದು ಎರಡು ದಿನ ಒಂದು ಸ್ವಲ್ಪ ಸ್ವಲ್ಪ ಸೊಂಡಿಲು ಕೂಡಿಸಿ ಕೂಡಿಸಿ ನಂತರ.
ಹೌದು, ಹಾಂ, ಕೂಡಿಸಿಕೊಂಡು ಅದನ್ನು ಅದು ಗಟ್ಟಿ ಆಗ್ತಾ ಬರುವಾಗ ಅದಕ್ಕೆ ಹಾಕ್ತಾ ಬರಬೇಕು. ಇಲ್ಲದ್ರೆ ಅದು ಎಲ್ಲಿಯಾದರೂ ಮಣ್ಣು ಅಲ್ಲಿ ಒಂದು ಕ್ರ್ಯಾಕ್ ಬಿಟ್ಟರೆ ಮತ್ತೆ ಅದನ್ನು ಅದನ್ನು ವಾಪಸ್ ಜಾಯಿಂಟ್ ಮಾಡಲಿಕ್ಕೆ ಆಗುವುದಿಲ್ಲ.
ಹೌದು ಹೌದು ಹೌದು, ಜಾಯಿಂಟ್ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು, ಮತ್ತೆ ವಾಪಸ್ ಸ್ಟಾರ್ಟಿಂಗ್ಲೇ ಅದನ್ನು ನಾವು ಆ ಕೆಲಸ ರೆಡಿ ಮಾಡಬೇಕು.
ಹಾಂ ಹಾಂ
ಹಾಗಾಗಿ ಈ ಮಣ್ಣಿನ ಕೆಲಸ ಅಂದರೆ ಅಷ್ಟು ಜಾಗ್ರತೆ ಇರಬೇಕು ಅಂತ.
ಇಲ್ಲಿ ಗಣಪತಿಗೆ ಇಲ್ಲಿ ಆಯುಧ ಎಲ್ಲ ಇನ್ನೂ ಮಾಡ್ಲಿಕ್ಕೆ.
ಹೌದು, ಅದು ಇನ್ನು ಅಲ್ಲಿ ಇದಕ್ಕೆ ಅದು ಕಡಬದ ಗಣಪತಿ ಅಲ್ಲಿ ಅವರಲ್ಲಿ ಆಲ್ರೆಡಿ ಇದೆ, ಅದಕ್ಕೆ ಯಾವುದು ಬೆಳ್ಳಿದು, ಆ ಬೆಳ್ಳಿದ ಇದೆಲ್ಲ ಇದೆ.
ಹಾಂ ಹಾಂ ಆಯುಧ. ಹಾಂ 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 ಹಾಂ
ಮತ್ತು ಇದಕ್ಕೆ ಸಾರ್ವಜನಿಕ ಗಣಪತಿಗೆ ಈ ವರ್ಷ ಪ್ರಥಮ ಐವತ್ನಾಲ್ಕನೇ ವರ್ಷದಲ್ಲಿ ಪ್ರಥಮವಾಗಿ ಇದು ಅದು ಬೆಳ್ಳಿಯ ಕಿರೀಟ ಮತ್ತು ಅದು ಪಾಶಾಂಕುಶವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ ಈ ಗಣಪತಿಗೆ, ಸುಬ್ರಹ್ಮಣ್ಯ.
ಇದು ಎಲ್ಲಿದು?
ಹೌದು, ಹಾಂ, ಸುಬ್ರಹ್ಮಣ್ಯದ ಗಣಪತಿಗೆ.
ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಮಾಡುವಂಥದ್ದು, ಸುಬ್ರಹ್ಮಣ್ಯದ ಗಣಪತಿಗೆ.
ಹಾಂ ಹಾಂ, ಇದು ಇದು ಕುಲ್ಕುಂದದ ಗಣಪತಿ, ಕುಲ್ಕುಂದದಲ್ಲಿ. ಹೌದು ಹೌದು ಹೌದು, ರೆಡಿ ಮಾಡಿ ಮತ್ತು ಅದಕ್ಕೆ ಗೋಲ್ಡ್ ಪೈಂಟು ಕೊಟ್ಟು ಅದು ಯಾವುದೇ ಸಿಲ್ವರ್ ಆಗ್ಬೋದು, ಗೋಲ್ಡ್ ಆಗ್ಬೋದು, ನಮ್ಮ ಇಷ್ಟ ಕಲರ್ ಯಾವುದು ಕೂಡ.
ಹಾಂ, ಇಲ್ಲಿಗೆ ಈಗ ಆಯುಧ ಎಲ್ಲ ನೀವು ಇಟ್ಟಿದ್ದೀರಿ. ಹಾಂ ಹಾಂ ಹೌದು. ಈಗ ಇದು ಈ ಗಣಪತಿ ಮಾಡಲಿಕ್ಕೆ ನೀವೊಂದು ಎಷ್ಟು ವರ್ಷ ಆಯಿತು ನೀವೊಂದು ಸ್ಟಾರ್ಟ್ ಮಾಡಿ?
ನಾವೊಂದು ಆರು ವರ್ಷ ಆಯ್ತು ಅಷ್ಟೇ. ಹಾಂ, ಆರು ವರ್ಷ ಆಯ್ತು ಅಷ್ಟೇ.
ಆರು ವರ್ಷ ಆಯಿತು.
ನಾವೊಂದು ನಮ್ಮ ಇಲ್ಲಿ ಇಲ್ಲಿ ಮೂಲತಃ ಇಲ್ಲಿ ಗಿರಿ ಗಿರೀಶ್ ಪಡ್ತಾ ಇದ್ದಾರಲ್ಲ, ಅವರೊಟ್ಟಿಗೆ ನಾನು ಪೈಂಟ್ ಇದಕ್ಕೆ ಗಣಪತಿ ಪೈಂಟಿಂಗ್ ಮತ್ತು ಹೂವಿನ ಅಲಂಕಾರಗಳು ಅವರೊಟ್ಟಿಗೆ ಹೋಗ್ತಿದ್ದೆ.
ಹಾಂ ಹಾಂ ಹಾಂ
ಹಾಗಾಗಿ ಅವರು ಸ್ವಲ್ಪ ಅವರಿಗೆ ಸ್ವಲ್ಪ ಸುಲಭ ಆಗ್ತದೆ ಹೇಳಿ ಸ್ವಲ್ಪ ನನಗೂ ಸ್ವಲ್ಪ ನೀವು ಕೂಡ ಕಲಿ ಮಾರ್ರೆ ಗಣಪತಿ ಮಾಡಲಿಕ್ಕೆ ಕಲಿ ಅಂತ. ನನಗೆ ಅಷ್ಟೊಂದು ಇದಿರಲಿಲ್ಲ, ನನಗೆ ಅಂದರೆ ನನ್ನ ಕೆಲಸ ಅಲ್ಲಿ ಬಿಸಿ ಇರುವಾಗ ಅದು ಅಷ್ಟು ನನಗೆ ಹೊಂದಾಣಿಕೆ ಆಗಲಿಕ್ಕಿಲ್ಲ ಅಂದರೆ ನಾನು ಅದನ್ನು ಮುಂದುವರಿಸಲಿಲ್ಲ.
ಹಾಂ ಹಾಂ
ಮತ್ತು ಕೊನೆಗೆ ಈ ವರ್ಷ ನೀನು ಕಲೀಲೇಬೇಕು ಅಂತ ಹೇಳಿ ಸ್ವಲ್ಪ ಎಲ್ಲ
ಹೌದು ಹೌದು. ಯಾಕಂದರೆ ಈ ಕಲೆಯನ್ನು ಇನ್ನು ಇನ್ನು ಮುಂದೆ ಮಾಡುವವರು ಯಾರು ಇಲ್ಲ, ಕಡಿಮೆ ಆಗ್ತಾರೆ.
ಹಾಂ ಮಾಡುವವರು ಕಡಿಮೆ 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 ಕಡಿಮೆ. ಹೌದು ಹೌದು, ಅದೇ ಹಾಂ, ಅವರೊಂದು ಒತ್ತಾಯದ ಮೇರೆಗೆ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು.
ನಿಮ್ಮಂಥವರೇ ಇದಕ್ಕೆ ಇದು ಮಾಡಿ ಸ ಪ್ರೋತ್ಸಾಹ ಮಾಡಿ. ಹೌದು. ಹಾಂ ಹಾಂ
ಅದರಲ್ಲಿ ಒಂದು ಮಾಡಿದ್ದು ಚಿದಾನಂದ ಪರಪ್ಪ ಅಂತೇಳಿ, ಅದು ಒಂದು ಗಣಪತಿ ಇಲ್ಲಿ ಬಳಪ ಪಾದೆಗೆ ಹೋಗುವಂಥ ಗಣಪತಿ ಅದು ಅದು ಅವರು ಮಾಡಿದ್ದು.
ಹಾಂ
ಮತ್ತು ಎರಡು ಗಣಪತಿ, ಒಂದು ಸಿ ಪಿ ಸರಿಗೆ ಹೋಗುವಂಥ ಒಂದು ಗಣಪತಿ ಇದೆ, ಮತ್ತು ಇನ್ನೊಂದು ಕಲ್ಮಡ್ಕ ಸಾರ್ವಜನಿಕ ಗಣೇಶೋತ್ಸವ ಇದಕ್ಕೆ ಅಂತ ಗಣಪತಿ ಬಂದಿತ್ತು.
ಹಾಂ ಹಾಂ ಹಾಂ, ಇಲ್ಲಿ ಹಾಗಿದ್ರೆ ಎಲ್ಲ ಕಡೆಗೂ ಇಲ್ಲಿಯೇ ಸಾಧಾರಣ ಆರ್ಡರ್ ಬರ್ತದೆ ಹೆಚ್ಚಾಗಿ.
ಹಾಂ, ಹೆಚ್ಚಿನವರು ಇಲ್ಲಿ ಬರೋದು, ಹೆಚ್ಚಿನ ಇದೆಲ್ಲ ದೂರ ದೂರ ದೂರದಿಂದ ಬರ್ತಾರೆ.
ಹಾಂ ಹಾಂ ಹಾಂ, ಇಲ್ಲಿ ಬರುವ.
ಯಾಕಂದರೆ ಅವರ ಮುಂದೆಯಿಂದ ಪರಿಚಯ. ಮತ್ತು ಇವರ ಇವರ ಅವನ ಅಣ್ಣ ಕೂಡ ಮಾಡ್ತಿದ್ರು ಮುಂದೆ ಗಣಪತಿ ಎಲ್ಲ, ವಾಸುದೇವ ಬ ಇದು ಪರ್ಲತಾಯ ಅಂತಲ್ಲ, ಪರ್ಲತಾಯ ಅಲ್ಲ, ಹೌದು ಅದು ಬರುತ್ತೆ.
ಹಾಂ ಹಾಂ ವಾಸ. ಹಾಂ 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 ಹಾಂ, ಅವರ ಫ್ಯಾಮಿಲಿ ಕೂಡ ಹವ್ಯಾಸಿ ಗಣಪತಿ ಮಾಡುವವರು.
ಹಾಂ, ಅದೇ ಮುಂದೆಯಿಂದಲ್ಲ, ಮುಂದೆ ಮುಂದೆ ಒಂದು.
ಹಾಂ, ಮುಂದೆಯಿಂದಲೂ ಹಾಂ
ಹಾಗಾಗಿ ಅವರ ಆ ಕಲೆ ಒಂದು ಮುಂದುವರಿಕೆ ಮಾಡಿಕೊಂಡು ಬಂದಿದ್ದಾರೆ ಅವರು ಅದನ್ನು.
ಬಂದಿದ್ದಾರೆ. ಹಾಂ ಹಾಂ, ಯಾಕೆಂದರೆ ಇಂಥ ಕಲೆಯನ್ನು ಇನ್ನು ಮುಂದೆ ಕೂಡ ಮುಂದಿನ ಯುವಕರು ಕಲಿಬೇಕು.
ಹೌದು, ಇನ್ನು ಮಾಡುವವರು ಕಡಿಮೆ. ಇನ್ನು ಏನಿದ್ರು ಅಚ್ಚಲ್ಲಿ ತಯಾರು ಮಾಡಿ ಮಾಡುವಂಥದ್ದು ಅಂತ.
ಹೌದು ಹೌದೌದು,
ಹಾಗಾಗಿ ಕೈಯಲ್ಲಿ ಇದನ್ನು ನಾವು ಇದಕ್ಕೆ ಯಾವುದೇ ಅಚ್ಚು ಬಳಸುವುದಿಲ್ಲ ಅಂತ.
ಅಚ್ಚಿ ಬಳಸುವುದಿಲ್ಲ.
ಹಾಂ ಹಾಂ, ಅಚ್ಚು ಬಳಸುವುದಿಲ್ಲ.
ಹಾಂ, ನೀವೊಂದು ನಿಮ್ಮ ಕಲೆಯನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಬರಬೇಕು ಅದೇ ರೀತಿ ಬರುವಂಥ.
ಹಾಂ, ಹೌದೌದು ಹೌದು ಹೌದು ಹೌದು
ಯಾಕಂದರೆ ಒಂದು ಗಣಪತಿಗೆ ಇಲ್ಲಿ ಮುಖದ ಶೇಪ್ ಕೊಡಬೇಕಿದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ ಇದು.
ಹೌದು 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 ಹೌದು
ಪ್ರತಿಯೊಂದು ಅಂಗಾಂಗ ಕೂಡ ಅಷ್ಟೇ ಒಂದು ರೀತಿಯಲ್ಲಿ ಶುದ್ಧವಾಗಿರಬೇಕು.
ಹೌದು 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 ಹೌದು. ಇಲ್ಲಿ ಮೇಲೆ ಹೋಗ್ತಾ ಬರುವಾಗ ನಾವು ಅದನ್ನು ಜಾಗ್ರತೆ, ತುಂಬ ಜಾಗ್ರತೆ ವಹಿಸಬೇಕು ಅಂತ. ಈ ಈ ಕೈಯ ಇದನ್ನು ಮತ್ತು ಸೊಂಡಿಲು, ಯಾಕಂದರೆ ಸ್ವಲ್ಪ ಅದು ಭಾರ ಆದರೆ ಎಲ್ಲಿ ಮಣ್ಣು ಸ್ವಲ್ಪ ಇಲ್ಲಿ ಭಾರ ಆದ ಕಾರಣ ಇಲ್ಲಿ ಮಣ್ಣು ಹಾಸಿದರೆ ಕೆಲ ಕೆಲವು ಕಡೆ ಅಲ್ಲಿಂದಲೇ ಬಿಡ್ತದೆ ಅಂತ.
ಹೌದು ಹೌದು.
ಮತ್ತು ನೀವು ಮಣ್ಣನ್ನು ವಾಪಸ್ ಅಲ್ಲಿಗೆ ಈಗ ಕೂಡಿಸಿದ್ರು ಕೂಡ ಜಾಯಿಂಟ್ ಆಗುವುದಿಲ್ಲ ಅದು.
ಹಾಂ ಹಾಂ ಹಾಂ. ಈ ಕೈ ಬಲೆ ಮಾಡಿರುವಂಥದ್ದು
ಅದು ಕೂಡ ಎಲ್ಲ ಮ ಇದರಲ್ಲಿ ಮಣ್ಣು ಮಣ್ಣು ಎಲ್ಲ ಮಣ್ಣೆ.
ಇದು ಕೂಡ ಮಣ್ಣಲ್ಲಿ ಮಾಡಿ, ಪ್ರತಿಯೊಂದು ಕೂಡ ಮಣ್ಣನ್ನೇ ಮಾಡಿರುವಂಥದ್ದು.
ಹೌದು ಹೌದು ಹೌದು. ಹೌದು.
ಇದು ಕಿರೀಟ ಒಂದೊಂದಾಗಿ ಇಲ್ಲಿ ಜೋಡಿಸ್ತಾ ಬರುವಂಥದ್ದು ಕಿರೀಟ.
ಆ ಹಾಂ ಹೌದು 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 ಹೌದು. ಅದಕ್ಕೆ ಅಂದರೆ ಈ ಸಲ ಅದಕ್ಕೆ ಬೆಳ್ಳಿ ಕಿರೀಟ ಜೋಡಣೆ ಮಾಡ್ತಾರಲ್ಲ, ಅದಕ್ಕಾಗಿ ಅದರ ಅಳತೆಯನ್ನು ತೆಗೆದವರು ಅಲ್ಲಿ ಮಾಡಿರುವಂಥದ್ದು ಆ ಅಳತೆಗೆ ಪ್ರಕಾರವಾಗಿ.
ಹಾಂ,
ಅದು ಅಲ್ಲಿ ಕೂತ್ಕೊಳ್ಬೇಕಲ್ಲ ಹೋಗಿ ಆ ಕಿರೀಟ.
ಇದು ಕೇವಲ ಮಣ್ಣಿನಲ್ಲಿ ಅದಕ್ಕೆ ಯಾವ ರೀತಿ ಬೇಕು ಕೈ ಆಯುಧ ಎಲ್ಲವನ್ನು ಮಾಡಿ ಇಟ್ಟಿರುವಂಥದ್ದು.
ಹಾಂ
ಇಲ್ಲಿ ಯಾವುದೇ ರೀತಿಯ ಇದಕ್ಕೆ ಬಣ್ಣ ಅಲಂಕಾರ ಇಲ್ಲ.
ಹೂ ಹೂ ಹಾಂ ತೆಲಿಕೆ ಉಂಟು.
ಬೇರೆ ಬೇರೆ ಅಳತೆಯಲ್ಲಿ ಆರು ಏಳು ಗಣಪತಿ ಇದೆ. ಇದಕ್ಕೇನು ಕಣ್ಣುಬ್ಬು ಮಾಡಿರುವಂಥದ್ದು.
ಹೌದು, ಕಣ್ಣು ಉಬ್ಬು. ಇದಕ್ಕೆ ಒಂದು ಫಸ್ಟಿಗೆ ನಾವು ಲೈಟ್ ಕಲರ್ ಒಂದು ಕೊಟ್ಟು ಆಮೇಲೆ ಅದಕ್ಕೆ ನಾವು ಸ್ವಲ್ಪ ಬ್ಲ್ಯಾಕ್ ಕಲರನ್ನು, ಕಪ್ಪು ಕಲರನ್ನು ಸ್ವಲ್ಪ ಟಚ್ ಮಾಡ್ತಾ ಬರಬೇಕು ಅಂತ.
ಹಾಂ ಹಾಂ ಹಾಂ
ಯಾವುದೇ ಯಾವುದೇ ಪೈಂಟಿಂಗಲ್ಲಿ ನಾವು ಒಂದೇ ಕಲರಲ್ಲಿ ಮಾಡ್ತಾ ಹೋಗಬಾರ್ದು ಅಂತ.
ಹಾಂ ಹಾಂ,
ನೋಡಿ, ಕಣ್ಣಲ್ಲಿ ಈಗ ತುಂಬ ಬೇರೆ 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 ಕಲರ್ ಇದೆ.
ಹೌದು ಹೌದು ಹೌದು.
ಹಾಗಾಗಿ ಅದು ಸ್ವಲ್ಪ ನಮಗೆ ಒಂದು ಕಣ್ಣೊಂದು ಒಂದು ಹೈಲೈಟ್ ಆಗಿ ಬರಬೇಕು ಅಂತ. ಯಾವ ನೋಡುವ ನೋಡುವ ಸ್ವಲ್ಪ ಒಂದು ಲುಕ್ ಇರಬೇಕಲ್ಲ, ಅದಕ್ಕೆ ಬೇಕಾಗಿ. ಇಲ್ಲದ್ರೆ ನಾವು ಬರೀ ಬ್ಲ್ಯಾಕ್ ಮತ್ತು ನಾವು ವೈಟನ್ನು ಕೊಟ್ಟರೆ ಅದು ಅಷ್ಟೊಂದು ಫ್ಲ್ಯಾಟಾಗಿ ಕಾಣ್ತದೆ, ಯಾವುದು ಚಪ್ಪಟಾಗಿ ಕಾಣ್ತದೆ ಅಂತ. ಇಲ್ಲಿ ಗಣಪತಿ ವಿಗ್ರಹ, ಸಾರ್ವಜನಿಕ ಗಣಪತಿ ಹೇಗೆ ಅಂದರೆ ಅದು ನಾವಿಲ್ಲಿ ಮಾಡ್ತಿರೋ ಮೂರ್ತಿ ಬರೀ ಮೂರ್ತಿ ಮಾತ್ರ, ಹಾಂ, ಬರೀ ಒಂದು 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 ಕಲಾ ಒಂದು ಕಲಾಕೃತಿ ಅಷ್ಟೇ.
ಹಾಂ, ಮೂರ್ತಿ ಮಾತ್ರ. ಹಾಂ ಹಾಂ, ಒಂದು ಕಲಾಕೃತಿ ಅಷ್ಟೇ.
ಹಾಂ, ಅದಕ್ಕೆ ಅಲ್ಲಿ ಹೋಗಿ ಪುರೋಹಿತರು ಹೋಗಿ ಅಲ್ಲಿ ಹೋಗಿ ಅದಕ್ಕೆ ಒಂದು ಅದಕ್ಕೆ ಒಂದು ದರ್ಬೆಯಲ್ಲಿ ಏನೋ ಒಂದು ಒಂದು ದೃಷ್ಟಿಯಾಗಿ ಏನೋ ಇಡ್ತಾರಂತೆ, ಅದಕ್ಕೆ ಒಂದು ಜೀವಕಲೆ ತುಂಬುವಂಥದ್ದು ಅಂತ.
ಹಾಂ, ಅಲ್ಲಿ ಹಾಂ ಹಾಂ ಹಾಂ, ನಂತರ ಜೀವಕಲೆ ಬರ್ತದೆ.
ಹೌದು, ಆ ಪ್ರತಿಷ್ಠಾಪ ಹೊತ್ತಿಗೆ, ಆ ಪೂಜೆ ಹೊತ್ತಿಗೆ ಮತ್ತೆ ಅದೊಂದು ಜೀವಕಲೆಯನ್ನು ಕೊಟ್ಟು ಇದು ಮಾಡ್ತಾರೆ. ಆಮೇಲೆ ಅದಕ್ಕೆ ಪ್ರತಿ ಅದನ್ನು ವಾಪಸ್ಸು ನಾವು ಶೋಭಾಯಾತ್ರೆ ಅಂದರೆ ಅದನ್ನು ವಿಸರ್ಜನೆ ಮಾಡಲಿಕ್ಕೆ ತಗೊಂಡು ಹೋಗ್ತಾರಲ್ಲ, ಆವಾಗಲೂ ಕೂಡ ಅದನ್ನು ಅದನ್ನು ಇದನ್ನು ಕಲೆಯನ್ನು ತೆಗಿತಾರೆ.
ಹಾಂ ಹಾಂ ಹಾಂ, ಜೀವಕಲೆ ತೆಗಿತಾರೆ.
ವಾಹನಕ್ಕೆ ಇಡುವ ಮುಂದೆ ಅಲ್ಲಿ ಯಾವ ನಾವು ಇಲ್ಲಿ ಪೂಜಿಸ್ತಾ ಇರ್ತೇವಲ್ಲ ಆ ಜಾಗವನ್ನು ತೆಗೆಯುವಾಗ ಅದನ್ನು ತೆಗೆದು ಬಿಡ್ತಾರೆ.
ಹಾಂ
ಯಾಕಂದರೆ ಅದನ್ನು ಮತ್ತೆ ಸಾರ್ವಜನಿಕರೆಲ್ಲ ಮುಟ್ತಾರಲ್ಲ ಬಂದು, ಯಾವುದೇ ಒಂದಕ್ಕೆ ನಮಗೆ ಒಂದು ಗರ್ಭಗುಡಿಗೆ ಎಲ್ಲರಿಗೂ ಅವಕಾಶ, ಅದನ್ನು ಪೂಜೆ ಮಾಡುವಂಥ ಅರ್ಚಕರಿಗೆ ಮಾತ್ರ ಅಲ್ಲ, ಹಾಗೆ ಇದು ಕೂಡ ಅಂತ ಒಂದು ದಿವಸ ಪೂಜೆ ಮಾಡೋದು ಕೂಡ ಅದು ಕೂಡ ಅದೊಂದು ಕ್ರಮ ಅಂತ ಹಾಗೆ ಮಾಡ್ತಾರಂತೆ.
ಹಾಂ ಹಾಗೆ. ಹಾಂ ಹಾಂ ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಮತ್ತು ಇಲ್ಲಿ ಬಿಟ್ಟು ಕೊಡುವಾಗ ಒಂದು ಯಾವ್ದಾದ್ರು ನಾವು ಇಲ್ಲಿ ಬಿಟ್ಟು ಕೊಡುವಾಗ ಒಂದು ಪಾಯಿಂಟನ್ನ ಒಂದು ಯಾವ್ದು ಅದನ್ನು ಕೊನೆಯವರೆಗೆ ಮಾಡ್ತಾ ಇರಬೇಕು ಅಂತ ಒಂದು ಕ್ರಮ.
ಹಾಂ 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 ಅಲ್ಲಿಗೆ ಇಡುವ.
ಕೊನೆಯವರೆಗೆ ಒಂದು ಕೆಲಸವನ್ನು ಅದನ್ನು ಮಾಡ್ತಾ ಇರಬೇಕು, ಯಾವುದೇ ಕೆಲಸವನ್ನು ಮಾಡ್ತಾ ಇರಬೇಕು ಅಂತ ಹಾಗೆ.
ಹಾಂ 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 ನೀವು ಇಲ್ಲಿ ಬಿಟ್ಟು ಕೊಡುವಾಗ ಏನಾದರೂ ಕ್ರಮ ಉಂಟಾ ಇಲ್ಲಿ? ಹೀಗೆ ನಾವು ಬಿಟ್ಟು ಕೊಡೋದು, ನಿಮಗೆ ಏನಾದರೂ ವೀಳ್ಯ ಕೊಡುವಂಥದ್ದು?
ಅಂದರೆ ಮೊದಲೇ ನನಗೆ ನಮಗೆ ನಮಗೆ ಕೊಟ್ಟು ಕೊಡ್ತಾರೆ ಒಂದು.
ಹಾಂ, ವೀಳ್ಯ.
ಮತ್ತು ನಾನು ಕೂಡ ಅದಕ್ಕೊಂದು ಒಂದು ಮತ್ತು ನಾನು ನಾಗರ ಪಂಚಮಿಯಿಂದ ಚೌತಿ ಕಳೆಯುವಾಗ ಮಾಂಸ ನಾನು ಅಂದರೆ ಹೌದು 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 ಸ್ವಲ್ಪ ನಾವು ಅಂದರೆ ನಾವು ನಿಷ್ಠೆ ತೋರಿಸಿದಷ್ಟು ಅದು ನಮ್ಮ ನಮ್ಮ ಹೌದು ನಮ್ಮ ಮನಸ್ಸನ್ನು ನಮಗೆ ಹೇಗೆ ಕಂಟ್ರೋಲ್ ಮಾಡಬೇಕು ಎಂಬ ಒಂದು ಇದು ಬರ್ತದೆ.
ಹಾಂ, ಎಲ್ಲ ಅಷ್ಟೊಂದು ಶುದ್ಧದಲ್ಲಿ ಇರ್ತೀರಿ. ಹಾಂ, ಅದಕ್ಕೆ ಒಂದು ಜೀವಕಲೆ ಕೂಡ ಜಾಸ್ತಿ ಬರ್ತದೆ. ಹಾಂ ಹೌದು.
ಮತ್ತು ನಾವು ಅದರ ದೇವರ ಮೇಲೆ ಒಂದು ನಾವು ನಿಷ್ಠೆಯನ್ನು ತೋರಿಸಿದಾಗ ಒಂದು ಅದು ಕೂಡ ಒಂದು ಆಗ್ತದೆ ಅಂತ ಹಾಗೆ.
ಏಕಾಗ್ರತೆಯಲ್ಲಿ ಅಷ್ಟು ಪರಿಶುದ್ಧವಾಗಿ ಒಂದು ಗಣಪತಿ ಮೂರ್ತಿ ರಚನೆ ಆಗ್ತದೆ.
ಹೌದು ನ ಹೌದು ಹಾಗೆ ಮಾಡಬೇಕು ಅಂತ.
ಹಾಂ ಹಾಂ
ಹಾಗೆ ಹಾಗೆ ಮಾಡಿದರೆ ನಮಗೆ ಅದು ಒಂದು ಒಂದು ಏಕಾಗ್ರತೆ ಬರ್ತದೆ ಅದರ ಮೇಲೆ.
ಹೌದು ಹೌದು.
ಇಲ್ಲ ನಾವು ಮಾಮೂಲಿ ಇದ್ದಾಗಿದ್ದರೆ ಅದಕ್ಕೊಂದು ಏಕಾಗ್ರತೆ ಅಂತ ಬರುವುದಿಲ್ಲ. ಹಾಂ, ಆ ರೀತಿ.
ಇದರ ಕೆಲವೊಂದು ಗಣಪತಿಯಲ್ಲಿ ಇದರ ಇದು ದಂತ ಇದೆ, ದಂತ ಕೆಲವು ಎಡ ಸೈಡ್ ಕಟ್ಟಾಗಿದೆ, ಕೆಲವು ಬಲ ಸೈಡ್ ಕಟ್ಟಾಗಿದೆ.
ಹಾಂ ಹೌದು ಹೌದು ಹೇಳ ಅದನ್ನು ನೋಡಿದವರು ಯಾರಿಲ್ಲಲ್ಲ ಈಗ. ಈಗ ಒಂದು ಈಗ ಗಣ ಅದನ್ನು ನೋಡಿದವರು ಅದು ಅವರವರ ಕಲ್ಪನೆ ಅಂತ.
ಹಾಂ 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 ಗಣಪತಿ. ಹಾಂ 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 ಹೌದೌದು.
ಈಗ ನೀವು ಇದು ಮುಖವನ್ನು ಇದೇ ಥರ ಮಾಡಬೇಕಂದಿಲ್ಲ, ಆನೆ ಒಂದು ಒಂದು ಗಣಪತಿ ಸೊಂಡಿಲು ಹೀಗಿದ್ದರೆ ಅದು ಕೂಡ ಒಂದು ಇದು ಅಂತ ಗೊತ್ತಾಯ್ತಾ?
ಹಾಂ ಹೌದೌದು ಹೌದು. ಹಾಂ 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 ಮನುಷ್ಯನ ಕಲ್ಪನೆಗೆ.
ಹಾಂ ಹೌದು. ಈಗ ಯಾವುದಾದ್ರು ಕೂಡ ಈಗ ಒಂದು ನಾವು ಈಗ ದೈವಕ್ಕೆ ಕಲ್ಲು ಹಾಕಿ ಅದಕ್ಕೆ ರೂಪ ಉಂಟಾ ಇಲ್ಲಲ್ಲ, ಅದು ಖಾಲಿ ಕಲ್ಲು ಮಾತ್ರ ಅಲ್ಲ.
ಹಾಂ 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 ಇಲ್ಲ ಇಲ್ಲ. ಹಾಂ
ಅದಕ್ಕೆ ಒಂದು ಅವರು ಒಂದು ಜೀವಕಲೆಯನ್ನು ಕೊಟ್ಟಾಗ ಮಾತ್ರ ಅಲ್ಲಿ ನಾವು ದೈವ ಅಂತ ಅದನ್ನು ನಂಬುವುದು.
ಹಾಂ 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 ಹಾಂ
ಹಾಗೆ ಅದೇ ರೀತಿ ಇದನ್ನು ಕೂಡ ಹಾಗೆ ಈಗ ಮಣ್ಣಿನ ಮೂರ್ತಿಯನ್ನು ಮತ್ತು ಪ್ಲಾಸ್ಟರ್ ಪ್ಯಾರಿಸ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಅಷ್ಟೊಂದು ಇದಿರಲಿಕ್ಕಿಲ್ಲ ನನ್ನ ಭಾವನೆ.
ಇರಲಿ. ಹಾಂ ಹೌದು.
ಯಾಕಂದರೆ ಅದೆಲ್ಲ ಜಾಸ್ತಿ ಇದಿರ್ತಲ್ಲ, ಇದು ಆ್ಯಕ್ಚುಲಿ ಮಣ್ಣು ಪ್ರಕೃತಿಯಲ್ಲಿ ಪ್ರಕೃತಿಯಲ್ಲಿ ಸಿಕ್ಕುವಂಥ ಕಾರಣ ಅದಕ್ಕೆ ಸ್ವಲ್ಪ ಕಲೆ ಜಾಸ್ತಿ ಇರ್ತದೆ.
ಮಣ್ಣಲ್ಲಿ ಹೌದು, ಪ್ರಕೃತಿಯಲ್ಲೇ.
ಈಗ ಕಲ್ಲು ಯಾವುದೇ ಮೂರ್ತಿಯನ್ನು ಮಾಡುವಾಗ ಶ ಯಾವುದು ಇದರಿಂದ ಲೋಹದ ವಸ್ತುವಿಂದ ಅದೆಲ್ಲ ಮಾಡಿದರೆ ಲೋಹದ್ದು ಮರದ್ದು ಇದಕ್ಕೆ ಸ್ವಲ್ಪ ಇದು ಕಲ್ಲು ಇರ್ತಾರಲ್ಲ ಶಿಲೆ, ಅದಕ್ಕೆ ಕೂಡ ಸ್ವಲ್ಪ ಇದು ಜಾಸ್ತಿ ಅಂತ, ಯಾವುದು ಪವರ್ ಜಾಸ್ತಿ ಅಂತ.
ಕಳೆ. ಹಾಂ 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 ಮತ್ತು ಪ್ರಕೃತಿ ಕೂಡ ಏನು ಹಾನಿ ಇಲ್ಲ ಇದರಿಂದ, ಏನು ಏನಿಲ್ಲ ಏನಿಲ್ಲ.
ಹೌದೌದು, ಬಾ ಇದರಲ್ಲಿ ತುಂಬ ಏನು ಹಾನಿ ಇಲ್ಲ. ಈಗ ಪ್ಲಾಸ್ಟರ್ ಪಾಸ್ ಅದು ಇದೆಲ್ಲ ಇದಾಗ್ತದಲ್ಲ, ಹಾಗಾಗಿ.
ಹೌದು ಹೌದು ಹೌದು.
ಇದನ್ನು ಅಲ್ಲಿಯ ಗಣಪತಿ ಈಗ ನಾಳ್ದು ಸಿ ಪಿ ಸರಾಯಿ ಮತ್ತು ಇಲ್ಲಿ ಇಲ್ಲಿದು ಕಲ್ಮಡ್ಕದ ಗಣಪತಿಗೆ ನಾಳೆ ಬರ್ತಾರೆ, ನಾಳೆ ಬೆಳಿಗ್ಗೆ ಬರ್ತಾರೆ.
ಹಾಂ, ನಾಳೆ ಬರ್ತಾರೆ. ಹಾಂ
ಮತ್ತು ಒಂದು ಬಲ್ಪ ಪಾದೆ ಗಣಪತಿಗೆ ನಾಳ್ದು ಬೆಳಿಗ್ಗೆ ಏಳು ಬೆಳಿಗ್ಗೆ ಬರ್ತದೆ. ಅವರು ಒಂದೇ ದಿವಸ ಇಡುವಂಥದ್ದು. ಇದು ಎಲ್ಲ ಇವತ್ತು ಒಂದು ವಾರ ಇದೆ. ಇಲ್ಲಿ ಯಾವುದು ಸುಬ್ ಸುಬ್ರಹ್ಮಣ್ಯದ ಗಣಪತಿ ಒಂದು ವಾರ ಇದೆ.
ಹಾಂ, ಒಂದು ವಾರ ಇಲ್ಲಿ ಪೂಜೆ ಮಾಡ್ತಾರೆ.
ಹೌದು, ಒಂದು ವಾರ. ಮುಂದೆಲ್ಲ ಐದು ದಿವಸ ಎಲ್ಲ ಮಾಡ್ತಿದ್ರು.
ಹಾಂ ಹಾಂ ಅದೇ ಗಣಪತಿ ಈಗ ನೀವು ಮೂರ್ತಿ ಇಲ್ಲಿ ಶುರು ಮಾಡ್ತೀರಿ, ಶುರು ಮಾಡಲಿಕ್ಕೆ ನಿಮಗೆ ಏನಾದರೂ ಹೇಳಿಕೆ ಏನಾದರೂ?
ಹೌದು, ಹಾಂ, ಅವರು ಹೌದು ಅವರು ಅದೇ ಹೇಳಿಕೊಡ್ತಾರೆ ಬಂದು.
ಹಾಂ, ಇಲ್ಲಿಗೆ ಬಂದು ಹೇಳಿಕೆ ಕೊಡಬೇಕು.
ಹಾಂ ಹೌದು ಹೌದು ಹಾಂ, ಎಲೆ ಅಡಿಕೆ ಒಂದು ಕೊಟ್ಟು ಒಂದು ಮಾಡಿ ಕೊಡಬೇಕು ಅಂದರೆ ಹೌದು ಹೇಳ್ತಾರೆ, ಹೇಳಿ ಹೋಗ್ತಾರೆ.
ಹೇಳಿಕೆ ಕೊಟ್ಟು ಅದಕ್ಕೆ ಒಂದು ಕ್ರಮ ಇದೆ. ಹಾಂ, ಹೀಗೆ ನಮಗೆ ಒಂದು ಗಣಪತಿ ಮಾಡಿ ಕೊಡಬೇಕು ಅಂತ.
ಆಮೇಲೆ ಒಂದು ನಾವು ಕೂಡ ಅದನ್ನು ಒಂದು ಕ್ರಮ ಪ್ರಕಾರವಾಗಿ ಒಂದು ಒಂದು ಗಣಪತಿಗೆ ಒಂದು ದೇವರಿಗೆ ಇಟ್ಟು ಅದನ್ನು ಒಂದು ಅಕ್ಕಿ
ಹಾಂ ಹಾಂ ದೇವರಿಗೆ ಒಂದು.
ಒಂದು ಪ್ರಾರ್ಥನೆ ಮಾಡಿ ಈ ವರ್ಷದಲ್ಲಿ ಒಳ್ಳೆ ರೀತಿಯಲ್ಲಿ ನಮಗೆ ಮೂರ್ತಿಯನ್ನು
ಇಟ್ಟು ಪ್ರಾರ್ಥನೆ ಮಾಡಿ ಹೌದು ಹಾಂ ಹೌದು ಮಾಡಿಕೊಡ್ಬೇಕು ಅಂತೇಳಿ. ಮತ್ತು ಬಿಟ್ಟು ಕೊಡೋ ಕೂಡ ಹಾಗೆ ಒಂದು ಅದನ್ನು ತೆಂಗಿನಕಾಯಲ್ಲಿ ಇಟ್ಟು ಒಂದು ಅಕ್ಕಿ ತೆಂಗಿನಕಾಯಿ ಅದನ್ನು ಹಾಂ ನಾವು ಹೌದು ಹಾಂ ನಾವು ಗಣಪತಿ ಸ್ತುತಿ ಅಂತ ಇರ್ತೇವೆ ಅಂತ ಹೇಳ್ತೇವಲ್ಲ, ಆ ರೀತಿ ಅದನ್ನು ಇಟ್ಟು ಮಾಡಿ ಮತ್ತೆ ಬಿಟ್ಟು ಕೊಡುವಂಥ.
ಹಾಂ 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 ಇಟ್ಟು ಪ್ರಾರ್ಥನೆ ಮಾಡಿ ಒಂದೊಂದು ಹಾಂ ಸುತ್ತಿಗಿಡುವಂಥದ್ದು. ಹಾಂ, ಅವರಿಗೆ ಬಿಟ್ಟು.
ನಾ ಕಣ್ಣಿನ ಹುಬ್ಬು ಕಣ್ಣಿನ ಇದೆಲ್ಲ ಮಾಡುವಾಗ ಸ್ವಲ್ಪ ಇದಕ್ಕೆ ಇನ್ನು ಇನ್ನೂ ಕೂಡ ಬಂದು ಮಾಡಲಿಕ್ಕಿದೆ, ಕೆಲಸ ಮಾಡಲಿಕ್ಕಿದೆ ಇನ್ನೂ ಕೂಡ.
ಹಾಂ,
ಇದು ಫೈನಲ್ ಅಲ್ಲ, ಈಗ ಅಲ್ಲಿ ನೀವು ಮಾಡ್ತಾ ಇದ್ದ ನೋಡಿದ್ರಲ್ಲ, ಅದಕ್ಕೆ ಅಷ್ಟು ಕೆಲಸ ಉಂಟು ಅಂತ. ಇದೆಲ್ಲ ಮಣ್ಣು ಮೈನಾಗಿರುವಂಥ ಕಣ್ಣು ಕಣ್ಣು ಕೆಲ ಇಲ್ಲಿ ಸ್ವಲ್ಪ ವರ್ಕ್ ಉಳಿತದೆ ಸ್ವಲ್ಪ.
ಮಾಡ್ಬೋದು.
ಹಾಂ, ಬೇಗ ಡ್ರೈ ಆಗೋದು, ಒಂದೇ ಥರ ಅದು ಡ್ರೈ ಆಗ್ತಾ ಬರಬೇಕು.
ಈಗ ನಿಮಗೆ ಬೇರೆ ಎಲ್ಲಾದರೂ ಆರ್ಡ್ರ್ ಬಂದರೆ, ಹೊಸದಾಗಿ ಆರ್ಡ್ರ್ ಬಂದರೆ ನೀವು ತಗೊಳ್ತೀರಿ?
ಹಾಂ, ಅದು ತಗೊಳ್ತೇನೆ, ಯಾಕಂದರೆ ಹೌದು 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 ಹಾಂ ಅದು ತಗೊಳ್ತೇನೆ ನಾನು, ಯಾಕಂದರೆ ನಾವು
ಹಾಂ, ಮರು ವರ್ಷಕ್ಕೆ ನೀವು ಹಾಂ ಹಾಂ ಎಷ್ಟು ಆರ್ಡ್ರ್ ಇದ್ದರೂ ನೀವು ತಗೊಳ್ತೀರಿ? ಹಾಂ, ತಗೊಳ್ತೀರಿ. ಇದು ಇಲಿ
ಇಲ್ಲಿ ಅವರು ತಯಾರು ಮಾಡಿ ಇಟ್ಟಿದ್ದಾರೆ ಅಲ್ಲಿ ನೋಡಿ. ಆಯ್ತು. ಏಯ್ ಮುಲ್ಕೊಂಡಾನೆ
ನೋಡಿ ವೀಕ್ಷಕರೇ, ಎಷ್ಟು ಹೊತ್ತು ನಮ್ಮ ಚಂದ್ರಣ್ಣ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವಂಥ ಇವರು ನಮಗೆ ಈ ಗಣೇಶ ಮೂರ್ತಿಯನ್ನು ಯಾವ ರೀತಿ ಮಾಡುವುದು, ಅಲ್ಲದೆ ಆ ಅವರ ಒಂದು ನೈಪುಣ್ಯತೆ, ಅನುಭವ ಎಲ್ಲವನ್ನು ನಮ್ಮ ಜೊತೆ ಎಲ್ಲವನ್ನು ಸವಿಸ್ತಾರವಾಗಿ ಹಂಚಿಕೊಂಡಿದ್ದಾರೆ.
ಚಂದ್ರ ಚಂದ್ರ ಆರ್ಟ್ಸ್ ಅನುಭವ.
ಅವರಿಗೆ ಇಷ್ಟೊತ್ತು ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದಗಳು.
ಧನ್ಯ ಧನ್ಯ ಧನ್ಯವಾದ.
ವೀಕ್ಷಕರೇ, ಇಷ್ಟೊತ್ತು ಗಣೇಶನ ಮೂರ್ತಿ ಯಾವ ರೀತಿ ಮಾಡುವುದು, ಆ ಕಲೆಗಾರರ ಒಂದು ಕಲಾ ಕೌಶಲ್ಯ ಯಾವ ರೀತಿ ಇದೆ ಹಂಚಿಕೊಂಡಿದ್ದಾರೆ.
ಇಂಚ ಗೊತ್ತಾನ ಹಾಂ ಹಾಂ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೆ ಧನ್ಯವಾದಗಳು.